ನಮಸ್ಕಾರ ಗೆಳೆಯರೇ, ನೋಡಿ ಪ್ರೆಸೆಂಟಾಗಿ ನಾವು ಇವಾಗ ಗಂಗಾವತಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಗಂಗಾವತಿ ಬಸ್ ನಿಲ್ದಾಣ ಇವಾಗ 3:20 ಟೈಮು. ಈ ಟೈಮಲ್ಲಿ ನಾವು ಗಂಗಾವತಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಗಂಗಾವತಿ ಬಸ್ ನಿಲ್ದಾಣ ಒಳಗಡೆ ಹೋಗ್ತಾ ಇದ್ವಿ. ನೋಡಿ, ಫಸ್ಟ್ ಒನ್ ಎಂಟ್ರೆನ್ಸ್ ಅದು ಗಂಗಾವತಿ ಬಸ್ ನಿಲ್ದಾಣ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಎರಡು ಗಾಡಿ ಕಾಣಿಸ್ತಾ ಇದೆ. ಹೊಸಪೇಟೆ ಕಂಪ್ಲಿ ಹೊಸಪೇಟೆ, ಹೊಸಪೇಟೆ ಕಂಪ್ಲಿ ಹೊಸಪೇಟೆ ಅಂತ ಬೋರ್ಡ್ ಇರೋದು, ಬಟ್ ಸಿಟಿ ಬಸ್ಸು. ಇದು ಬಂದ್ಬಿಟ್ಟು ಗಂಗಾವತಿ ಹೊಸಪೇಟೆ ಕಂಪ್ಲಿ ಗಾಡಿ ಇದು. ಇಲ್ಲಿರೋ ಗಾಡಿ ಹೊಸಪೇಟೆ ಡಿಪೋ ಸಿಟಿ ಬಸ್ ನೋಡಿ ಅದು. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ ಗಾಡಿ ನೋಡಿ, ದತ್ತಾತ್ರೇಯ ಎಕ್ಸ್ಪ್ರೆಸ್ ಗಾಡಿ ಇದು. ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ, ಗಾಣಗಾಪುರ್ ಕಲಬುರಗಿ ಜೇವರ್ಗಿ ಶಾಪುರ್ ಸುರಪುರ್ ಲಿಂಗಸೂರ್ ಮಸ್ಕಿ ಸಿನ್ನೂರ್ ಗಂಗಾವತಿ ಕಂಪ್ಲಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ ನೋಡಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ ಗಾಡಿ ಇದು ಶ್ರೀ ದತ್ತಾತ್ರೇಯ ಎಕ್ಸ್ಪ್ರೆಸ್ ಗಾಡಿ ಇದು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದು ಬಂದ್ಬಿಟ್ಟು ದೇವದುರ್ಗ ಶಿವಮೊಗ್ಗ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ದೇವದುರ್ಗ ಶಿವಮೊಗ್ಗ, ದೇವದುರ್ಗ ಮಾನ್ವಿ, ದೇವದುರ್ಗ ಸಿರವಾರ ಮಾನ್ವಿ ಸಿನ್ನೂರು ಗಂಗಾವತಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಹರಿಹರ ಹೊನ್ನಳ್ಳಿ ಶಿವಮೊಗ್ಗ ಗಾಡಿ, ದೇವದುರ್ಗ ಡಿಪೋ ಗಾಡಿ ನೋಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ, ಇಲ್ಲಿ ಬರ್ತಾರ ಗಾಡಿ ಬಂದ್ಬಿಟ್ಟು ಕಲಬುರಗಿ ಹೊಸಪೇಟೆ ಗಾಡಿ, ಇಲ್ಲಿ ಬರ್ತಾರ ಗಾಡಿ ನೋಡಿ. ಕಲಬುರಗಿ ಹೊಸಪೇಟೆ, ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರ್ ಮಸ್ಕಿ ಸಿಂಧನೂರ್ ಕಾರಟಗಿ ಗಂಗಾವತಿ ಹೊಸಪೇಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ. ಇದು ಗಂಗಾವತಿ ಬಸ್ ನಿಲ್ದಾಣದಲ್ಲಿ ನಾವು ಪ್ರೆಸೆಂಟಾಗಿ ಲಾಗ್ ಮಾಡ್ತಾ ಇರೋದು. ಕ್ರೌಡ್ ತುಂಬ ಇದೆ, ಬಸ್ಗಳು ಸ್ವಲ್ಪ ಅಷ್ಟೊಂದಿಲ್ಲ, ಕಮ್ಮಿ ಇದೆ. ಇವಾಗ 3 ಗಂಟೆ 3:30 ಟೈಮಲ್ಲಿ ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಇಲ್ಲಿ ಬರ್ತಾ ಇರೋದು ನೋಡಿ ಕೂಡ್ಲಿಗಿ, ರಾಯಚೂರು ಕೂಡ್ಲಿಗಿ ನೋಡಿ ಗಾಡಿ ಬರ್ತಾ ಇರೋದು. ಅಲ್ಲಿ ಆಗ್ತಾ ಬರ್ತಾ ಇರೋ ಗಾಡಿ ರಾಯಚೂರು ಕೂಡ್ಲಿಗಿ ಗಾಡಿ ಅದು. ನೋಡೋಣ ಫಸ್ಟ್ ಆಮೇಲೆ ಈ ಕಡೆ ಬಂದು ನೋಡ್ಕೊಂಡು. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಗಂಗಾವತಿ ಕೊಪ್ಪಳ ಗಂಗಾವತಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಅಂಜನಾದ್ರಿ ಎಕ್ಸ್ಪ್ರೆಸ್ ಗಾಡಿ ಇದು, ಗಂಗಾವತಿ ಕೊಪ್ಪಳ ಗಂಗಾವತಿ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ನೋಡಿ ಇಲ್ಲಿ ಬರ್ತಾರೆ ಸಿಂಧನೂರು ಗಾಡಿ ಇದು, ಗಂಗಾವತಿ ಸಿಂಧನೂರು ಇರ್ಬೇಕು ಮೋಸ್ಟ್ಲಿ. ಇನ್ನೂ ಪಾಯಿಂಟ್ಗೆ ಹಾಕಿಲ್ಲ, ಆಮೇಲೆ ನೋಡೋಣ ಮುಂದೆ ಬೇರೆ ಗಾಡಿಗಳು ನೋಡ್ಕೊಂಡು. ನೆಕ್ಸ್ಟ್ ಇಲ್ಲಿ ಗಾಡ್ತಾರೋ ಸಿಟಿ ಗಾಡಿ ಇದು, ಗಂಗಾವತಿ ಅಂಜನಾದ್ರಿ ನೋಡಿ ಇದು city bus Gangavathi Anjanadri. Next ಅದಾಗಿಂದ ಇಲ್ಲೊಂದು ತಡೆರಹಿತ ಗಾಡಿ ಇದೆ, ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿಯಿಂದ ಆಪರೇಟ್ ಆಗುತ್ತೆ, ಅಂಜನಾದ್ರಿ ಎಕ್ಸ್ಪ್ರೆಸ್ ಗಾಡಿ ಇದು. ಗಂಗಾವತಿ ವಿಜಯಪುರ ಗಾಡಿ, ತಡೆರಹಿತ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಗಂಗಾವತಿ ಬೂದುಗುಂಪ ಕ್ರಾಸ್ ಕುಷ್ಟಗಿ ಇಳಕಲ್ ಹುನಗುಂದ ನಿಡಗುಂದಿ ವಿಜಯಪುರ ಕಾಣಿಸ್ತಾರೆ ಗಾಡಿ. ಅಂಜನಾದ್ರಿ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ ಇದು, ತಡೆರಹಿತ ಗಾಡಿ ಗಂಗಾವತಿ ವಿಜಯಪುರ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಗಂಗಾವತಿ ತಾವರೆಗೆರೆ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು, ಗಂಗಾವತಿ ಡಿಪೋ ಗಂಗಾವತಿ ತಾವರೆಗೆರೆ ಗಾಡಿ ಇದು, ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಗಂಗಾವತಿ ಮಂಗಳೂರು ಕುಕನೂರು ಗಾಡಿ ನೋಡಿ, ಯಲಬುರ್ಗಾ ಡಿಪೋ ಅಂತ ಅಪಾಟ್ ಆಗುತ್ತೆ ಗಾಡಿ ಫ್ರೆಂಡ್ಸ್ ಗಾಡಿದು ನೋಡಿ. ಇಲ್ಲಿರೋ ಗಾಡಿ ಗಂಗಾವತಿ ಮಂಗಳೂರು ಕುಕನೂರು. ಮಂಗಳೂರು ಅಂದ್ರೆ ಇದು ನಮ್ಮ ದಕ್ಷಿಣ ಕನ್ನಡ ಮಂಗಳೂರಲ್ಲ, ಇದು ಮಂಗಳೂರು ಅಂದರೆ ಇಲ್ಲಿ ಕೊಪ್ಪಳ ಡಿಸ್ಟಿಕಲ್ಲಿ ಒಂದು ಊರು ಬರ್ತಾ ಇರೋದು ಮಂಗಳೂರು ಅಂತ ಹೇಳಿದೆ, ಆ ಊರ್ದು ಇದು. ಗಂಗಾವತಿ, ಮಂಗಳೂರು, ಕುಕ್ನೂರು ವಯಾ ವೆಂಕಟಗಿರಿ, ಗಡಿ, ಮುಸ್ಲಾಪುರ್, ಹೊಸೂರು, ಇರ್ಕಲ್ಗಡ, ಕುಕ್ನೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಗ್ರಾಮಾಂತರ ಸಾರಿಗೆ ನೋಡಿ, ಗಂಗಾವತಿ, ಮಂಗಳೂರು, ಕುಕ್ನೂರು ಗಾಡಿ, ಯಲಬುರ್ಗಾ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ. ನೆಕ್ಸ್ಟ್ ಅಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ. ಪ್ರೆಸೆಂಟಾಗಿ ನಾವು ಗಂಗಾವತಿ ಬಸ್ ನಿಲ್ದಾಣ ಆಗಿದ್ದೀವಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಲಿಂಗಸೂರು ಗಂಗಾವತಿ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಬರ್ತಾರೆ ಲಿಂಗಸೂರು ಗಂಗಾವತಿ ಅಲ್ಲ ಸರ್ ಫ್ರೆಂಡ್ಸ್, ಇದು ಮಸ್ಕಿ ಮುಗುಳ್ಕೋಡ್ ಗಂಗಾವತಿ ನೋಡಿ. ಮಸ್ಕಿ ಡಿಪೋ ಇಂದ ಆಪರೇಟ್ ಆಗುತ್ತೆ. ಮುಗುಳ್ಕೋಡ್ ಗಂಗಾವತಿ ಇಲ್ಲಿ ಬರ್ತಾರೆ. ಇವಾಗ ಬೋರ್ಡ್ ಚೇಂಜ್ ಮಾಡಿ ಗಂಗಾವತಿ ಮಸ್ಕಿ ಅಂತ ಆಗ್ತದೆ. ಮುಗುಳ್ಕೋಡ್ ಗಂಗಾವತಿ, ಮುಗುಳ್ಕೋಡ್, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಹಿಲ್ಕಲ್, ಮುದ್ಗಲ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಕಾರಟಗಿ, ಗಂಗಾವತಿ. ಗಂಗಾವತಿಯಿಂದ ಈಗ ವಾಪಸ್ ಇಲ್ಲಿಂದ ವಾಪಸ್ಸು ಮಸ್ಕಿ ಬೋರ್ಡ್ ಹಾಕ್ತಾನೆ, ಗಂಗಾವತಿ ಮಸ್ಕಿ ನೋಡಿ. ಇಲ್ಲಿ ಬರ್ತಾರೆ ಸಿಂಧನೂರು ಕೊಪ್ಪಳ ಗಾಡಿ ಇದನ್ನು. ಇಲ್ಲಿ ಹೋಗ್ತಾರೆ ಗಾಡಿನೂ ಗಂಗಾವತಿ ಡಿಪೋ ಗಾಡಿ, ಅದು BS4 ಗಾಡಿ. ನೋಡಿ ಇಲ್ಲಿ ಹಿಂದೆ ಕಾಣಿಸ್ತಾ ಇದೆ ತಡೆರಹಿತ ಗಾಡಿ, ಗಂಗಾವತಿ ವಿಜಯಪುರ ಗಾಡಿ. ಬೇರೆ ಇಲ್ಲಿ ಒಳಗಡೆ ಯಾವುದು ಊರ ಹೆಸರು ಬರ್ದಿಲ್ಲ, ಬಟ್ ಹೋಗುತ್ತೆ ಒಳಗಡೆ, ನಾನು ನೋಡಿದ್ದೀನಿ. ಇಳಕಲ್ ಹೋಗುತ್ತೆ, ಕುಷ್ಟಗಿ ಹೋಗುತ್ತೆ, ಆಮೇಲೆ ಅದಾಗಿಂದ ಹುನಗುಂದ ಹೋಗುತ್ತೆ. ನೋಡಿ ಇಲ್ಲಿರೋ ಗಾಡಿ ಎಷ್ಟು ಗಾಡಿಗಳಿದಾವೆ ಇವಾಗ ನೋಡಿ. ನಾನ್ ಸ್ಟಾಪ್ ಗಾಡಿ ಇದು ಕೊಪ್ಪಳ ಗಾಡಿ ಹೋಗ್ತಾ ಇದೆ ನೋಡಿ ಇವಾಗ. ಕೊಪ್ಪಳ ಗಾಡಿ ನಾನ್ ಸ್ಟಾಪ್ ಇದು, ಗಂಗಾವತಿ ಕೊಪ್ಪಳ ಗಾಡಿ ಇದನ್ನು, ಗಂಗಾವತಿ ಡಿಪೋ BS3 ಗಾಡಿ ಇದು ನೋಡಿ. ಇದು ಗಂಗಾವತಿ ಕೊಪ್ಪಳ ನಾನ್ ಸ್ಟಾಪ್ ಗಾಡಿ ಮೂವ್ ಆಗ್ತದೆ ಗಾಡಿ. ಫ್ರೆಂಡ್ಸ್ ನೋಡಿ, ಹುಬ್ಬಳ್ಳಿ ಸಿಂಧನೂರು ಗಾಡಿ ಗಂಗಾವತಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಸಿಂಧನೂರು, ಹುಬ್ಬಳ್ಳಿ, ಹಣ್ಣಿಗೆರೆ, ಗದಗ, ಕೊಪ್ಪಳ, ಬುದುಗುಂಪ ಕ್ರಾಸ್, ಗಂಗಾವತಿ, ಕಾರಟಗಿ, ಸಿಂಧನೂರು ಗಾಡಿ. ಇದು ಗಂಗಾವತಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಸಿಂಧನೂರು ಗಾಡಿ BS6 ಗಾಡಿ ಇದು, ಬ್ಯಾಕ್ ಡೋರ್ ಗಾಡಿ, ಹುಬ್ಬಳ್ಳಿ ಸಿಂಧನೂರು ಗಾಡಿ ನೋಡಿ. ಅದಾಗಿನ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಹುಬ್ಬಳ್ಳಿ ಸಿಂಧನೂರು ಗಾಡಿ. ಆಗ ಒಂದು ಕೊಪ್ಪಳ ಗಾಡಿ ಹೋಗ್ತಾ ಇದೆ ನೋಡಿ ಇವಾಗ. ಮತ್ತು ಎರಡು ಗಾಡಿ, ಒಂದು ನಾನ್ ಸ್ಟಾಪ್ ಗಾಡಿ, ಒಂದು ನಾರ್ಮಲ್ ಗಾಡಿ, ಎರಡು ಗಂಗಾವತಿ ಕೊಪ್ಪಳ ಗಾಡಿ ಹೋಗ್ತಾ ಇರೋದು. ಅಲ್ಲಿ ಗಾಡಿ ಎರಡು ಹೋಗ್ತಾ ಇರೋದು. ಇದು ಹುಬ್ಬಳ್ಳಿ ಸಿಂಧನೂರು ಗಾಡಿ ಹೋಗ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ರಾಯಚೂರು ಕೊಪ್ಪಳ ಗಾಡಿ ನೋಡಿ. ರಾಯಚೂರು ಕೊಪ್ಪಳ, ರಾಯಚೂರು, ಮಾನ್ವಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕೊಪ್ಪಳ ನೋಡಿ. ಇದನ್ನು ಗಂಗಾವತಿ ಕುಕ್ನೂರು ಗಾಡಿ ಹೋಗ್ತದೆ, ಗಂಗಾವತಿ ಮಂಗಳೂರು ಕುಕ್ನೂರು ಗಾಡಿ ಮೂವ್ ಆಗ್ತಾದೆ ಗಾಡಿ ಇವಾಗ, ಎರಡು ಗಾಡಿ. ಅದಾಗಿ ಇಲ್ಲಿ ಒಂದು ಹುಬ್ಬಳ್ಳಿ ಗಂಗಾವತಿ ಒಂದು ಗಾಡಿ ಬಂದಿದೆ. ಇದು ಗಂಗಾವತಿ ಡಿಪೋ ಒಂದು ಅಪಾಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ, ಹುಬ್ಬಳ್ಳಿ ಗಂಗಾವತಿ ಗಾಡಿ ಇಲ್ಲಿಂದ ಇರೋದು. ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ ನೋಡಿ. ಹುಬ್ಬಳ್ಳಿ, ಅಣ್ಣಿಗೆರೆ, ಗದಗ, ಕೊಪ್ಪಳ, ಬುದುಗುಂಪ ಕ್ರಾಸ್, ಗಂಗಾವತಿ BS4 ಗಾಡಿ ಇದು, ಗಂಗಾವತಿ ಡಿಪೋ.
ನೆಕ್ಸ್ಟ್ ನೋಡಿ, ಇಲ್ಲೊಂದು ಗಾಡಿ ಸಿಟಿ ಗಾಡಿ ಇರೋದು ಇದು, ಸಿಟಿ ಬಸ್. ಬಟ್ ಓಡಿಸ್ತಾ ಇರೋದು ಮಾತ್ರ ಕೊಪ್ಪಳ ಗಂಗಾವತಿ ನಾನ್ ಸ್ಟಾಪ್ ಗಾಡಿ ಇದು. ವಿದ್ಯಾರ್ಥಿ ಪಾಸ್ ಅನುಮತಿ ಇರೋದಿಲ್ಲ ಅಂತ ನಾನ್ ಸ್ಟಾಪ್ ಗಾಡಿ, ಕೊಪ್ಪಳ ಗಂಗಾವತಿ ಗಾಡಿ. ಕೊಪ್ಪಳ ಡಿಪೋ ನೋಡಿ, BS3 ಗಾಡಿ ಇದು. ಕೊಪ್ಪಳ ಡಿಪೋ ಅಂತ ಅಪಾಡ್ ಆಗುತ್ತೆ. ಕೊಪ್ಪಳ ಗಂಗಾವತಿ ನಾನ್ ಸ್ಟಾಪ್ ಗಾಡಿ. ನೆಕ್ಸ್ಟ್ ಇಲ್ಲಿ ನೋಡಿ ಹೋಗ್ತಾ ಇದೀವಿ ಈಗ ರಾಯಚೂರು ಕೊಪ್ಪಳ ಗಾಡಿ ಹೋಗ್ತಾ ಇದೆ ನೋಡಿ. ರಾಯಚೂರು ಗಂಗಾವತಿ, ರಾಯಚೂರು ಮಾನ್ವಿ ಸಿನ್ನೂರು ಗಂಗಾವತಿ ಕೊಪ್ಪಳ ಗಾಡಿ, BS3 ಗಾಡಿ ನೋಡಿ ಇದು, ಸಾರಿ BS6 ಗಾಡಿ, ಕೊಪ್ಪಳ ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಬಂದ್ಬಿಟ್ಟು ರಾಯಚೂರು ಹೊಸಪೇಟೆ ಕೂಡ್ಲಿಗಿ ಗಾಡಿ ನೋಡಿ ಇಲ್ಲಿರೋದು. ರಾಯಚೂರು ಮಾನ್ವಿ ಸಿಂಧನೂರು ಕಾರಟಗಿ ಹೊಸಪೇಟೆ ರಾಯಚೂರು ಸಿಂಧನೂರು ಗಂಗಾವತಿ ಕಂಪ್ಲಿ ಹೊಸಪೇಟೆ ಕೂಡ್ಲಿಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ರಾಯಚೂರು ಕೂಡ್ಲಿಗಿ, ರಾಯಚೂರು ಕೂಡ್ಲಿಗಿ. ನೆಕ್ಸ್ಟ್ ಇಲ್ಲಿ ಬರ್ತಾರೆ ಇವರು ತಾವರೆಗೆರೆ ನೋಡಿ, ಗಂಗಾವತಿ ತಾವರೆಗೆರೆ ಗಾಡಿ ಇದು, ಗಂಗಾವತಿ ಡಿಪೋ ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಇದು, ಕೊಪ್ಪಳ ಗಂಗಾವತಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಸಿಟಿ ಗಾಡಿ, ಕೊಪ್ಪಳ ಗಂಗಾವತಿ ಇಲ್ಲಿ ಹೋಗ್ತಾ ಇರೋದು ಕೊಪ್ಪಳ ಗಂಗಾವತಿ. ಸಿಟಿಯಲ್ಲಿ ಓಡಿಸ್ಬೇಕಾದ ಗಾಡಿಗಳೆಲ್ಲ ಬ್ಲೂ ಕಲರ್ ಪೇಂಟ್ ಮಾಡಿ ಕೇಸಿ. ಇಲ್ಲಿ ಬರ್ತಾ ಇರೋದು ಬಂದು ಹೈದರಾಬಾದ್ ಹೊಸಪೇಟೆ ಗಾಡಿ ಬರ್ತಾ ಇದೆ ನೋಡಿ, ಹೈದರಾಬಾದ್ ಹೊಸಪೇಟೆ ಹರಪನಹಳ್ಳಿ ಗಾಡಿ, ಫುಲ್ ಡೆಕೋರೇಷನ್ ಗಾಡಿ ನೋಡಿ. ನೋಡಿ ಹಿಂದೆ ಹೈದರಾಬಾದ್ ಮಹಬೂಬ್ ನಗರ್ ರಾಯಚೂರು ಮಾನ್ವಿ ಸಿಂಧನೂರು ಗಂಗಾವತಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ವಿದ್ಯಾಶ್ರೀ ನಾಡು ಎಕ್ಸ್ಪ್ರೆಸ್ ಅಂತೇಳಿ ಫುಲ್ಲು ನೋಡಿ ಕನ್ನಡದ ತೇರು ಅಂತೇಳಿ ಸ್ಟಿಕರಿಂಗ್ ಮಾಡಿದ್ದಾರೆ. ಮುಂದುಗಡೆ ಹರಪನಹಳ್ಳಿ ಡಿಪೋ, ಹೊಸಪೇಟೆ ವಿಭಾಗ ಹರಪನಹಳ್ಳಿ ಡಿಪೋ ಗಾಡಿ ಇದು, ಹೈದರಾಬಾದ್ ಹರಪನಹಳ್ಳಿ ಗಾಡಿ. ಮುಂದೆ ನೋಡೋಣ. ನೋಡಿ ಗಾಡಿ ನೋಡೋಕೆ ಒಂಥರ ಖುಷಿ ಆಗುತ್ತೆ, ಫುಲ್ಲು ಡೆಕೋರೇಷನ್ ಗಾಡಿ ನೋಡಿ ಕಾಣಿಸ್ತಿದೆ ಅನ್ಕೋತೀನಿ. ಹೈದರಾಬಾದ್ ಹೊಸಪೇಟೆ ಹರಪನಹಳ್ಳಿ, ಹೈದರಾಬಾದ್ ಮಹಬೂಬ್ ನಗರ್ ರಾಯಚೂರು ಮಾನ್ವಿ ಸಿನ್ನೂರು ಕಾರಟಗಿ ಗಂಗಾವತಿ ಕಂಪ್ಲಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ ಹರಪನಹಳ್ಳಿ ಗಾಡಿ. ನೆಕ್ಸ್ಟ್ ಅಲ್ಲಾಗಿನ ಹೊಸಪೇಟೆ ದೇವದುರ್ಗ ಗಾಡಿ ಬರ್ತಾ ಇದೆ ನೋಡಿ ಇವಾಗ. ಹೊಸಪೇಟೆ ದೇವದುರ್ಗ, ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು ತಿಂತಿನಿ ಬ್ರಿಡ್ಜ್ ದೇವದುರ್ಗ ಇಲ್ಲಿ ಕಾಣಿಸ್ತಾರೆ ಗಾಡಿ. ಹೊಸಪೇಟೆ ದೇವದುರ್ಗ ಗಾಡಿ ನೋಡಿ. ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು ತಿಂತಿನಿ ಬ್ರಿಡ್ಜ್ ಜಾಲಹಳ್ಳಿ ದೇವದುರ್ಗ, ಹೊಸಪೇಟೆ ದೇವದುರ್ಗ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಈ ಟೈಮಲ್ಲಿ ಬಂದಿರೋ ಗಾಡಿ 3:24 ಗಾಡಿ, ಅಂದರೆ 3:30 ಟೈಮಲ್ಲಿ ಬಂದಿರೋದು ದೇವದುರ್ಗ ಹೊಸಪೇಟೆ ಗಾಡಿ, ಸಾರಿ ಹೊಸಪೇಟೆ ದೇವದುರ್ಗ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಗಂಗಾವತಿ ಸಿಂಧನೂರು ಮಸ್ಕಿ ಗಾಡಿ ನೋಡಿ ಅಲ್ಲಿರೋದು.
ಐತ್ರಿ.
ಇಲ್ಲಿ ಕಾಣಿಸ್ತದೆ ಗಂಗಾವತಿ ಸಿಂಧನೂರು ಮಸ್ಕಿ ಗಾಡಿ, ಇಲ್ಲಿ ಬಂದಿರೋ ಗಾಡಿ ಗಂಗಾವತಿ ಕಾರಟಗಿ ಸಿಂಧನೂರು ಮಸ್ಕಿ ಇಲ್ಲಿ ಕಾಣಿಸ್ತಾರೆ ಗಾಡಿ ನೋಡಿ.
ಇದು ಬಂದ್ಬಿಟ್ಟು ಮುಗುಳ್ಕೋಟೆಯಿಂದ ಬಂದಿರೋದು. ಮುಗುಳ್ಕೋಟೆ ಗಂಗಾವತಿ ರಾಯಚೂರು ವಿಜಯವಾಡ ಗಾಡಿ ನೋಡಿ. ಇದು ಸ್ಲೀಪರ್ ಕೋಚ್ಗಳು, ನಾನೇ ಸ್ಲೀಪರ್ ಕೋಚ್ ಗಾಡಿ. ಗಂಗಾವತಿ ರಾಯಚೂರು ವಿಜಯವಾಡ, ಗಂಗಾವತಿ ಸಿಂಧನೂರು ಕರ್ನೂಲ್ ಗುಂಟೂರು ವಿಜಯವಾಡ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಪಕ್ಕದಲ್ಲಿ ಬರ್ತಾರೆ ಕೂಡ ದಾವಣಗೆರೆ ಗಾಡಿ ನೋಡಿ. ಇದು ಇಲ್ಲಿ ಬರ್ತಾರೆ ಗಾಡಿ ಕಲಬುರಗಿ ದಾವಣಗೆರೆ ಗಾಡಿ. Kalaburagi third depot, Kalaburagi, Jevargi, Shahapur, Surapura, Lingsugur, Maski, Sinnur, Gangavathi, Hosapete, Harihara, Harapanahalli, Davanagere ಗಾಡಿ ನೋಡಿ. ಬಂದಿರೋ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಕಲಬುರಗಿ ಥರ್ಡ್ ಡಿಪೋ ಗಾಡಿ, ಈಗ ಜಸ್ಟ್ ಬಂದಿರೋ ಗಾಡಿ ಇದು. Kalaburagi second division, Kalaburagi third depot ನೋಡಿ ಫ್ರೆಂಡ್ಸ್. ಇಲ್ಲಿ ಬರ್ತದೆ ಗಂಗಾವತಿ ಎರಡು ಬಸ್ ಇದೆ ಫ್ರೆಂಡ್ಸ್. ಇದು ಆಲ್ರೆಡಿ ಒಂದು ಓಡಿ ಹೋಗಿದೆ, ಇದು ಸೆಕೆಂಡ್ ಗಾಡಿ, ಇದು ವಿಜಯವಾಡ ಗಾಡಿ. ಗಂಗಾವತಿ ರಾಯಚೂರು ವಿಜಯವಾಡ ಸ್ಲೀಪರ್ ಕೋಚ್ ಗಾಡಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೈದರಾಬಾದ್ ಹುಬ್ಬಳ್ಳಿ ಗಾಡಿ ನೋಡಿ. ಜಸ್ಟ್ ಇದು ಬಂದಿದೆ, ಇವಾಗ ಬಂದಿದೆ ಗಾಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದು. ಹೈದರಾಬಾದ್, ಮಹಬೂಬ್ ನಗರ್, ರಾಯಚೂರು, ಸಿನ್ನೂರು, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ ಗಾಡಿ, BS6 ಗಾಡಿ ನೋಡಿ. ಹೈದರಾಬಾದ್, ಮಹಬೂಬ್ ನಗರ್, ರಾಯಚೂರು, ಮಾನ್ವಿ, ಸಿನ್ನೂರು, ಕಾರಟಗಿ, ಗಂಗಾವತಿ, ಬುದುಗುಪ್ಪ ಕ್ರಾಸ್, ಕೊಪ್ಪಳ, ಗದಗ್, ಹಣ್ಣಿಗೆರೆ, ಹುಬ್ಬಳ್ಳಿ ಗಾಡಿ, BS6 ಗಾಡಿ ನೋಡಿ. Okay friends, thank you so much. ಮತ್ತು ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.